ಇರಾನ್ ಬಂಕರ್ಗಳನ್ನೇ ಗುರಿಯಾಗಿಸಿಕೊಂಡು ಇಸ್ರೇಲ್ ದಾಳಿಯನ್ನ ಮಾಡ್ತಾ ಇದೆ. ಟೆಹರಾನ್ನಲ್ಲಿರುವಂತಹ ಬಂಕರ್ಗಳ ಮೇಲೆ ಇಸ್ರೇಲ್ ಅಟ್ಯಾಕ್ ಅನ್ನ ಮಾಡಿದೆ. ಎಲ್ಲೆಲ್ಲಿ ಬಂಕರ್ಗಳಿದಾವಲ್ಲ, ಸೇಫೆಸ್ಟ್ ಪ್ಲೇಸ್ ಇದಾವಲ್ಲ, ಅದನ್ನೇ ಟಾರ್ಗೆಟ್ ಮಾಡಿಕೊಂಡು ಇಸ್ರೇಲ್ ಈಗ ದಾಳಿಯನ್ನ ಮಾಡ್ತಾ ಇದೆ. ಅಂದ್ರೆ ಬದುಕಲೇಬಾರ್ದು, ಇವ್ರನ್ನ ಬದುಕ್ಲಿಕ್ಕೆ ಬಿಡಲೇಬಾರ್ದು ಅನ್ನುವಂಥ ಉದ್ದೇಶ ಇಸ್ರೇಲ್ನವರದ್ದು. ಗುಡ್ಡಗಾಡು ಪ್ರದೇಶಗಳಲ್ಲಿ ಬಂಕರ್ಗಳನ್ನ ನಿರ್ಮಿಸಿಕೊಂಡಿದ್ದಾರೆ ಇರಾನ್ನವರು. ಯಾಕಂದ್ರೆ ಈಗ ಜನನಿಬಿಡ ಪ್ರದೇಶ ಅಥವಾ ದೊಡ್ಡ ದೊಡ್ಡ ಸಿಟಿ ಭಾಗಗಳಲ್ಲಿ ಬಂಕರ್ಗಳನ್ನ ನಿರ್ಮಿಸುವಂಥದ್ದು ಬಹಳ ವಿರಳ. ಅಲ್ಲಿ ಸ್ಥಳಾವಕಾಶ ಕೂಡ ಇರೋದಿಲ್ಲ. ಅಲ್ಲಿ ದೊಡ್ಡ ದೊಡ್ಡ ಬಿಲ್ಡಿಂಗ್ ಏನಿರುತ್ತೆ ಅವರು ಪರ್ಸನಲ್ ಆಗಿ ಮಾಡ್ಕೊಂಡಿರ್ತಾರೆ ಅಷ್ಟೇ. ಆದ್ರೆ ಈಗ ಸಾರ್ವಜನಿಕರು ಜೀವನ ಉಳಿಸ್ಕೊಳ್ಬೇಕು ಅಂತ ಹೇಳಿದ್ರೆ ಎಲ್ಲಿ ಓಡ್ ಹೋಗ್ಬೇಕು ಅವರು? ಹಂಗಾಗಿನ ಈಗ ಎಲ್ಲೆಲ್ಲಿ ಬೆಟ್ಟಗಳಿದಾವೋ, ವಿಸ್ತಾರವಂಥ ಪ್ರದೇಶ ಇದೆ, ಅಲ್ಲೆಲ್ಲ ಬಂಕರ್ಗಳನ್ನು ಮಾಡಿದ್ರು. ಅವನು ಕೂಡ ಬಿಡ್ತಾ ಇಲ್ಲ ಇವರು. ಟೆಹರಾನ್ನ ಸುತ್ತಮುತ್ತಲಿರುವಂತಹ ದೊಡ್ಡ ದೊಡ್ಡ ಬಂಕರ್ಗಳನ್ನು ಗುರಿಯಾಗಿಸಿಕೊಂಡು ಇಸ್ರೇಲ್ ಈಗ ದಾಳಿಯನ್ನ ಮಾಡುತ್ತಾ ಇದೆ. ಬಂಕರ್ಗಳಂತಂದ್ರೆ ಅಂತಿಂತ ಬಂಕರ್ ಅಲ್ಲ ಇವು. ಸಾವಿರಾರು ಜನ ಅಲ್ಲಿ ಸೇಫ್ ಆಗಿರ್ಬೋದು, ಆಶ್ರಯವನ್ನ ಪಡಿಬೋದು. ನೋಡಿ, ಇವೆಲ್ಲ ಬಂಕರ್ಗಳನ್ನ ಗುರಿಯಾಗಿಸಿಕೊಂಡು ದಾಳಿ ಮಾಡಿರುವಂಥ ದೃಶ್ಯಗಳು ನೋಡಿ. ನುಗ್ಗಿ ನುಗ್ಗಿ ಹುಡುಕಿ ಹುಡುಕಿ ಅಟ್ಯಾಕನ್ನು ಮಾಡಲಾಗ್ತಾ ಇದೆ. ಗುಡ್ಡಗಾಡು ಪ್ರದೇಶ, ನಿರ್ಜನವಾದಂಥ ಪ್ರದೇಶವನ್ನು ಆಯ್ಕೆ ಮಾಡಿಕೊಂಡು ಅಲ್ಲಿ ಬಂಕರ್ಗಳನ್ನು ಇರಾನ್ ಅವರು ನಿರ್ಮಿಸಿಕೊಂಡಿರ್ತಾರೆ. ಅವುಗಳನ್ನು ಕೂಡ ಇಸ್ರೇಲ್ ಅವರು ಬಿಡ್ತಾ ಇಲ್ಲ. ಅಂದರೆ ಇವರು ಟಾರ್ಗೆಟ್ ಮಾಡಿರೋದು ಅಮಾಯಕರನ್ನ, ಜೊತೆಗೆ ಅಲ್ಲಿ ಜನರನ್ನ ಗುರಿಯಾಗಿಸಿಕೊಂಡು ದಾಳಿಯನ್ನ ಮಾಡ್ತಿದ್ದಾರೆ. ಈಗ ಎಲ್ಲರೂ ಕೂಡ ಎಲ್ಲಿ ಆಶ್ರಯವನ್ನು ಪಡಿತಾ ಇರೋದು? ಈಗ ಯಾರು ಸಿಟಿ ಪ್ರದೇಶದಲ್ಲಿ, ಈಗ ಟೆಹರಾನ್ ಆಗಿರ್ಬೋದು, ಜೊತೆಗೆ ಸುತ್ತಮುತ್ತಲ ಪ್ರದೇಶಗಳಾಗಿರ್ಬೋದು, ದೊಡ್ಡ ದೊಡ್ಡ ಕಟ್ಟಡಗಳು ಯಾರೂ ಅಲ್ಲಿ ಇಲ್ಲ, ಮನೆಗಳಿಲ್ಲ, ಎಲ್ಲರೂ ಬಂಕರ್ಗಳಲ್ಲಿದ್ದಾರೆ ಈಗ. ಯಾಕಂದರೆ ಯುದ್ಧ ಶುರುವಾಗ್ಲಿಂದ ಶುರುವಾದಾಗಿಂದ ಅಲ್ಲೇ ಆಶ್ರಯವನ್ನು ಪಡಿತಾ ಇದ್ದಾರೆ. ನೋಡಿ, ಅಲ್ಲೂ ಕೂಡ ಇಸ್ರೇಲ್ ಅವರು ನೆಮ್ಮದಿಯಾಗಿರೋಕೆ ಬಿಡ್ತಾ ಇಲ್ಲ. ನಿರ್ಧಾರ ಮಾಡ್ದಂಗೆ ಕಾಣಿಸ್ತಾ ಇದೆ ನೆತನ್ಯಾಹು, ಇರಾನನ್ನ ಕಂಪ್ಲೀಟ್ ಆಗಿ ಹೊಡೆದು ಹಾಕಬೇಕು ಅಂತ. ಸಹಜವಾಗಿಯೇ ನಾವು ಸಿಟಿ ಒಳಗಡೆ ದಾಳಿ ಮಾಡೋದನ್ನು ನೋಡ್ತಾ ಇದ್ವಿ. ಆದರೆ ಬಂಕರ್ಗಳನ್ನು ಗುರಿಯಾಗಿಸಿಕೊಂಡು ದಾಳಿ ಮಾಡ್ತಿರೋದನ್ನು ನೋಡ್ತಾ ಇದ್ರೆ ತೀವ್ರತೆ ಮತ್ತಷ್ಟು ಹೆಚ್ಚಾಗಿದೆ ಇದು.
بهمون نزدیکه خدایا، خدایا بهمون نزدیکه، خدایا، خدایا بهمون نزدیکه، خدایا، خدایا بهمون نزدیکه، خدایا، خدایا بهمون نزدیکه، خدایا.